ನಮಸ್ಕಾರ ಎಲ್ಲರಿಗೂ. ನಾನು ಹೇಮರೆಡ್ಡಿ ಮಲ್ಲಮ್ಮನ ಹಾಡು ಹಾಡ್ತಾ ಇದ್ದೀನಿ. ಎಲ್ಲರೂ ಕೇಳ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊರಿ, ನೀವು ಕಲ್ಕೊರಿ. ನಮಸ್ಕಾರ. ಗುರುವಿನ ಮಠದೊಳಗ ತಿರುಗಾಡರಿ ವಾರಾರ, ಗುರುವಿನ ಮಠದೊಳಗ ತಿರುಗಾಡರಿ ವಾರಾರ, ಗುರುವಿನ ಗುರು ತಾಯಿ ಮಲ್ಲಮ್ಮ ಹೇಮರಡ್ಡೇರ ಸೊಸೆ, ಹೇಮರಡ್ಡೇರ ಸೊಸೆ ಭೀಮರಡ್ಡೇರ ಮಗಳ, ಹೇಮರಡ್ಡೇರ ಸೊಸೆ ಭೀಮರಡ್ಡೇರ ಮಗಳ, ಒಬ್ಬ ಹುಚ್ಚ ಬರಮ್ರಾಟಿ ಸತಿಯಾಳೆ ಮಲ್ಲಮ್ಮ ಹೇಮರಡ್ಡೇರ ಸೊಸೆ. ಮಲ್ಲಮ್ಮ ಉಡಸಿರಿ ಮಲ್ಲಿಗೆ ನಾತವೇ, ಮಲ್ಲಮ್ಮ ಉಡಸಿರಿ ಮಲ್ಲಿಗೆ ನಾತವೇ, ಮಲ್ಲಮ್ಮ ತೊಡಕು ಬಸ ಕ್ಯಾದಿಗಿ ನಾತವೇ, ಸಿರಿಯ ಸೆರಗಲಿ ಶರಣಾರೆ ಮಲ್ಲಮ್ಮ ಹೇಮರಡ್ಡೇರ ಸೊಸೆ, ಹೇಮರಡ್ಡೇರ ಸೊಸೆ ಭೀಮರಡ್ಡೇರ ಮಗಳ, ಹೇಮರಡ್ಡೇರ ಸೊಸೆ ಭೀಮರಡ್ಡೇರ ಮಗಳ, ಹುಚ್ಚ ಬರಮ್ರಾಟಿ ಸತಿಯಾಳೆ ಮಲ್ಲಮ್ಮ ಹೇಮರಡ್ಡೇರ ಸೊಸೆ. ಮಲ್ಲಮ್ಮನ್ ಮನಿಯಾಗ ಆರು ಮಂದಿನ ಗೆಣ್ಣೇರು, ಮಲ್ಲಮ್ಮನ್ ಮನಿಯಾಗ ಆರು ಮಂದಿನ ಗೆಣ್ಣೇರು, ಇಲಿ ಒಗಸಿ ಸೀರಿ ಕಡಿಸಾರೆ ಮಲ್ಲಮ್ಮ ಹೇಮರಡ್ಡೇರ ಸೊಸೆ. ಇಲಿ ಹೊಗಸಿ ಸೀರಿ ಕಡಿಸರ್ ಮಲ್ಲಿಕಾರ್ಜುನ, ಇಲಿ ಹೊಗಸಿ ಸೀರಿ ಕಡಿಸರ್ ಮಲ್ಲಿಕಾರ್ಜುನ, ಬಂಗಾರದ ಎಳೆಯ ಬಿಡಿಸಾನೆ ಮಲ್ಲಮ್ಮ ಹೇಮರಡ್ಡೇರ ಸೊಸೆ. ಮಲ್ಲಮ್ಮನ್ ಮನಿಯಾಗ ಆರು ಮಂದಿನ ಗೆಣ್ಣೇರು, ಮಲ್ಲಮ್ಮನ್ ಮನಿಯಾಗ ಆರು ಮಂದಿನ ಗೆಣ್ಣೇರು, ಗೆಲಿಗೆ ತೂತ ಕೊರಿಶಾರೆ ಮಲ್ಲಮ್ಮ ಹೇಮರಡ್ಡೇರ ಸೊಸೆ. ಕೇಲಿಗೆ ತೂತ ಕೊರಿಸರ್ ಮಲ್ಲಿಕಾರ್ಜುನ, ಕೇಲಿಗೆ ತೂತ ಕೊರಿಸರ್ ಮಲ್ಲಿಕಾರ್ಜುನ, ಬಂಗಾರದ ಬೆಸಗಿ ಬೆಸಸಾನೆ ಮಲ್ಲಮ್ಮ ಹೇಮರಡ್ಡೇರ ಸೊಸೆ. ಹೇಮರಡ್ಡೇರ ಸೊಸೆ ಭೀಮರಡ್ಡೇರ ಮಗಳ, ಹುಚ್ಚ ಬರಮ್ರಾಟಿ ಸತಿಯಾಳೆ ಮಲ್ಲಮ್ಮ ಹೇಮರಡ್ಡೇರ ಸೊಸೆ. ಮಲ್ಲಮ್ಮನ ಮನಿಯಾಗ ಆರು ಮಂದಿನ ಗೆಣ್ಣೇರು, ಮಲ್ಲಮ್ಮನ ಮನಿಯಾಗ ಆರು ಮಂದಿ ನೆಗೆಣ್ಣೆರು. ಇಲ್ಲಿ ಹಳಸಿದ ಅಂಬಲಿ ನೀಡ್ಯಾರೆ ಮಲ್ಲಮ್ಮ ಹೇಮರಡ್ಡೇರ ಸೊಸಿಯೇ. ಹಳಸಿದ ಅಂಬಲಿ ನೀಡ ಮಲ್ಲಿಕಾರ್ಜುನ ಅಮೃತ ಎಂದು ಸವಿಶಾಳೆ ಮಲ್ಲಮ್ಮ ಹೇಮರಡ್ಡೇರ ಸೊಸಿ. ಹೇಮರಡ್ಡೇರ ಸೊಸಿ ಭೀಮರಡ್ಡೇರ ಮಗಳ ಹುಚ್ಚ ಬರಮರಡ್ಡಿ ಸತಿಯಳೆ ಮಲ್ಲಮ್ಮ ಹೇಮರಡ್ಡೇರ ಸೊಸಿಯೇ. ಮಲ್ಲಮ್ಮ ಕಾಯುವುದು ಆರು ಸಾವಿರ ಗೋವು, ಮಲ್ಲಮ್ಮ ಕಾಯುವುದು ಆರು ಸಾವಿರ ಗೋವು, ಅಡಿವ್ಯಾಗ ತ್ರಾಪ ಬಿಡತಾಳೆ ಮಲ್ಲಮ್ಮ ಹೇಮರಡ್ಡೇರ ಸೊಸಿಯೇ. ಅಡಿವ್ಯಾಗೆ ತಾಪ ಬಿಡತ ಮಲ್ಲಿಕಾರ್ಜುನ ಕಾಯದ ಗೋವು ಕಳಿವ್ಯಾರೆ ಮಲ್ಲಮ್ಮ ಹೇಮರಡ್ಡೇರ ಸೊಸಿಯೇ. ಕಾಯದ ಗೋವು ಕಳಿವ್ಯಾರೆ ಮಲ್ಲಮ್ಮ ಹೇಮರಡ್ಡೇರ ಸೊಸಿಯೇ. ಹೇಮರಡ್ಡೇರ ಸೊಸಿ ಭೀಮರಡ್ಡೇರ ಮಗಳ ಹುಚ್ಚ ಬರಮರಡ್ಡಿ ಸತಿಯಳೆ ಮಲ್ಲಮ್ಮ ಹೇಮರಡ್ಡೇರ ಸೊಸಿಯೇ. ಮಲ್ಲಮ್ಮ ಬೀಸುವುದು ಆರುಗಿದ್ದನ ಜೋಳ, ಮಲ್ಲಮ್ಮ ಬೀಸುವುದು ಆರುಗಿದ್ದನ ಜೋಳ, ಬೀಸಿ ಬ್ಯಾಸತ್ತು ಮಲಿಗ್ಯಾನೆ ಮಲ್ಲಮ್ಮ ಹೇಮರಡ್ಡೇರ ಸೊಸಿಯೇ. ಬೀಸೆನು ಬ್ಯಾಸತ್ತು ಮಳ್ಳಿಗಳ ಮಲ್ಲಿಕಾರ್ಜುನ ಬೀಸಿ ಬ್ಯಾಸರ ಕಳೆದಾನೆ ಮಲ್ಲಮ್ಮ ಹೇಮರಡ್ಡೇರ ಸೊಸಿ. ಹೇಮರಡ್ಡೇರ ಸೊಸಿ ಭೀಮರಡ್ಡೇರ ಮಗಳ ಹುಚ್ಚ ಬರಮರಡ್ಡಿ ಸತಿಯಾಳೆ ಮಲ್ಲಮ್ಮ ಹೇಮರಡ್ಡೇರ ಸೊಸಿ. Thank you, ನಮಸ್ಕಾರ.